ಬಲೆ ಡ್ರಿಂಕ್ಸ್ ಮಾಡ್ತಿದ್ದೆ, ದೇವ್ರು ಬಿಟ್ಬಿಟ್ಟಿದ್ದೀನಿ ಸ್ವಾಮಿ, ಬಿಟ್ಬಿಟ್ಟಿದ್ದೀನಿ. ದೇವರು ಅಮ್ಮನ ಕೊಟ್ಟರೆ ಒಳ್ಳೆ ಬುದ್ಧಿ ಕೊಟ್ಟಿದ್ದೆ, ದೇವರು ಒಳ್ಳೆ ಬುದ್ಧಿ ಕೊಟ್ಟಿದ್ದೆ.
ತುಂಬ ನಂಬಿಕೆ ಬರ್ತಾ ಇದೆ.
ನಿದ್ದೆ ಮಾಡ್ತೀನಿ, ಊಟ ಮಾಡ್ತೀನಿ, ಚೆನ್ನಾಗಿ ಕೈಗೆಲ್ಲ ಗಟ್ಟಿ ಶೇಕ್ ಬರ್ತಿದೆ, ಎಲ್ಲ ಬರ್ತಿತ್ತು, ಏನು ಬರ್ತಾ ಇಲ್ಲ.
ಡೈಲಿ ಎಷ್ಟು ಡ್ರಿಂಕ್ ಮಾಡ್ತಾ ಇದ್ದೀವಿ?
ಏನು ದಿನ ಅಂದರೆ ಒಂದು 7 ಬೇಕಾಗಿತ್ತು.
ಮಲ್ಲೇಶ್ವರದಿಂದ ಬರ್ತಾ ಇದ್ದೀವಿ. ಇವ್ರು ತುಂಬ ಕುಡಿತಾ ಇದ್ರು. ಫಸ್ಟ್ ವಾರ ಬಂದು ತುಂಬ ಫುಲ್ ಟೈಟಾಗಿ ಆಗ್ತಾಯಿದ್ರು. ಈಗ ಎರಡನೇ ವಾರ ಬಂದು ಸ್ವಲ್ಪ ಸುಮಾರಾಗಿದ್ದರು. ಮೂರನೇ ವಾರ ಇದು ಈಗ ಪರವಾಗಿಲ್ಲ.
ಡ್ರಿಂಕ್ಸ್ ಹೆವಿ ಮಾಡ್ತಾಯಿದೆ ಸರ್. ಫಸ್ಟ್ ವಾರ ಒಂದು ಸ್ವಲ್ಪ ಜಾಸ್ತಿ ಇತ್ತು, ಎರಡನೇ ವಾರ ಕಡಿಮೆ ಆಯಿತು, ಮೂರನೇ ವಾರ ಇನ್ನೂ ಕಡಿಮೆ ಆಗಿದೆ. ಬೆಳಗ್ಗೆ ಟೈಮು ಎದ್ದಾಗ ಒಂದು 6 ಗಂಟೆ 5 ಗಂಟೆ ಎಲ್ಲ ಕುಡಿತಾಯಿದ್ದೆ. ಇವಾಗ ಬೆಳಗಿನ ಟೈಮ್ ಆ ಥರ ಕುಡಿಯೋಕೆ ಹೋಗಲ್ಲ. ಇವಾಗ ಒಳ್ಳೇದಾಗಿದೆ ಸರ್ ನನಗಂತೂ. ಆದರೆ ಮೊದಲಕ್ಕಿಂತ ಇವಾಗ ತುಂಬ ಚೇಂಜ್ ಆಗಿದ್ದೀನಿ. ಇವಾಗ
ನೀರು ಹಾಕೊಂತಾರೆ.
ಕೆಲಸದ ಟೈಮು ಈ ಥರ ಎಲ್ಲ ಒಳ್ಳೇದಾಗಿದೆ?
ಅದೆಲ್ಲ ಒಳ್ಳೇದಾಗಿದೆ ಸರ್.
ಏನು ಪ್ರಾಬ್ಲಮ್?
ಏನು ಪ್ರಾಬ್ಲಮ್ ಇಲ್ಲ ಸರ್, ಇವಾಗ ಚೆನ್ನಾಗಿದ್ದೀನಿ.
ಬರ್ಬೋದು ಅಮ್ಮನ ನಂಬಿ.
ಅಮ್ಮನ ನಂಬ್ಕೊಂಡು
ಬರ್ಬೋದು, ಒಳ್ಳೇದಾಗುತ್ತೆ. ಹ್ಞೂ.
ಮನೆದೊಂಚೂರು ಪ್ರಾಬ್ಲಮ್ ಇತ್ತು, ನಾವು ಡ್ರಿಂಕ್ಸ್ ಎಲ್ಲ ಮಾಡ್ತಿದ್ವಿ. ಅದು ಇಲ್ಲಿ ಬಂದಮೇಲೆ ಒಳ್ಳೇದಾಗುತ್ತೆ ಅಂತ ಹೇಳಿದ್ರು, ಅದಕ್ಕೆ ಬಂದಿದ್ದೀವಿ. ಇಲ್ಲಿ ಬಂದಮೇಲೆ ಒಂಚೂರು ಒಳ್ಳೇದಾಗಿದೆ. ಮಾಲೆ ಎಲ್ಲ ಹಾಕಕ್ಕೆ ಹೇಳಿದ್ರು, ಮಾಲೆ ಹಾಕಿಸ್ಕೊಂಡಿದ್ದೀವಿ, ಒಳ್ಳೇದಾಗಿದೆ.
ಕಂಪ್ಲೀಟ್ ಬಿಟ್ಟಿದ್ದೀವಿ?
ಕಂಪ್ಲೀಟ್ ಬಿಟ್ಟಿದ್ದೀವಿ, ಒಂದು ತಿಂಗಳಾಯಿತು ಕಂಪ್ಲೀಟಾಗಿ ಬಿಟ್ಟಿದ್ದೀವಿ.
ಮತ್ತೆ ಏನಾದ್ರು ಕುಡಿಬೇಕಂತ?
ಇಲ್ಲ, ಅನಿಸ್ತಿಲ್ಲ.
ಇಲ್ಲ, ಜಾಸ್ತಿ ಡೈಲಿ ಮಾಡೋದು?
ಹ್ಞೂ, ಡೈಲಿ ಮಾಡ್ತಿದ್ವಿ, ಬೆಳಗಿಂದ ಸಾಯಂಕಾಲವರೆಗೂ ಮಾಡ್ತಿದ್ವಿ.
ಇವಾಗ ಕಂಪ್ಲೀಟ್?
ಕಂಪ್ಲೀಟಾಗಿ ಬಿಟ್ಟಿದ್ವಿ.
ನನ್ನ ಹೆಸರು ಮಲ್ಲಿಕಾ ಅಂತ. ಇದು ಬಂದು ಅಮ್ಮನ ಒಂದು ಪ್ರಧಾನವಾದಂಥ ಮರ ಆಗಿದೆ. ಮೊದಲು ಪ್ರಾರಂಭ ಆಗಿದ್ದು ಇಲ್ಲಿಂದ. ಇಲ್ಲಿ ಬಂದು 9 ವಾರ ಮುಡುಪು ಅನ್ನೋದನ್ನ ವಿಶೇಷವಾಗಿ ಕಟ್ತಾರೆ. ನವಶಕ್ತಿ ಅಥವಾ ನವದುರ್ಗೆಯರ ಹೆಸರಲ್ಲಿ ಕಟ್ತಾರೆ. ಒಂದೊಂದು ವಾರಕ್ಕೂ ಒಂದೊಂದು ವಿಶೇಷತೆ ಇದೆ, ಒಂದೊಂದು ಮುಡುಪಿಗೂ ಒಂದೊಂದು ವಿಶೇಷತೆ ಇದೆ. 9 ವಾರ ಏನಂದರೆ, ಒಂದು ಬಂದು ಸಂತಾನದ ವಿಚಾರವಾಗಿ ಕಟ್ತಾರೆ, ಗಂಡ ಹೆಂಡತಿ ಸಮಸ್ಯೆ, ಡೈವರ್ಸ್ ಪ್ರಾಬ್ಲಮ್ಮು, ಆ ಥರ ವಿಚಾರಕ್ಕೆ ಕಟ್ತಾರೆ. ಇನ್ನೊಂದು ಬಿಸ್ನೆಸ್ನಲ್ಲಿ ಲಾಸ್ ಆಗಿರುವಂಥದ್ದು ಕಟ್ತಾರೆ, ಆಸ್ತಿ ವಿಚಾರಗಳಿಗೆ ಮುಡುಪು ಕಟ್ಟಬೇಕಾಗುತ್ತೆ. ಮತ್ತೊಂದು ಆರೋಗ್ಯ ಸಮಸ್ಯೆಗೆ ಮುಡುಪು, ಮಕ್ಕಳಿಲ್ಲದೆ ಇರೋರು ಸಂತಾನಕ್ಕೋಸ್ಕರ ತೊಟ್ಲು ಕಟ್ತಾರೆ. ಈ ರೀತಿ ಹಲವಾರು ಒಂದು ಕಾರಣಗಳಿಗೆ ಅಮ್ಮನ ಹತ್ರ ಮನಸ್ಸಿಂದ ಬೇಡ್ಕೊಂಡು ಕಟ್ಟುವಂಥದ್ದಾಗಿದೆ. ಕೆಲವೊಂದು ಪ್ರಶ್ನೆಗಳನ್ನು ಯಾರ ಹತ್ರನೂ ಹಂಚ್ಕೊಳ್ಳೋಕ್ಕಾಗಲ್ಲ, ಹಾಗಂತ ಸುಮ್ಮನಿರೋಕ್ಕೂ ಆಗಲ್ಲ. ಅಂಥ ಪ್ರಶ್ನೆಗಳಿಗೆ ಉತ್ತರಕ್ಕಾಗಿ ತಮ್ಮಲ್ಲಿ ತಾವೇ ಅರಸ್ಕೊಂಡು ಅಮ್ಮನಿಗೆ ಹರಕೆ ಮಾಡಿಕೊಂಡು 9 ವಾರ ಕಟ್ಟುವಂಥದ್ದಾಗಿದೆ ಈ ಮುಡುಪು. ಇದನ್ನು ಕಟ್ಟೋದ್ರಿಂದ ತುಂಬಾ ಅನುಕೂಲಗಳಿದೆ. ಇನ್ನೊಂದು ಎಷ್ಟು ನಂಬಿಕೆ ಇಟ್ಟು ಕಟ್ತಾರೋ ಅಷ್ಟೊಂದು ಒಂದು ಉತ್ತರ ನಂಬಿಕೆ ಒಂದು ಪ್ರಶ್ನೆಗೆ ಅವ್ರಿಗೆ ಯಾವ ರೀತಿ ದಾರಿ ಮಾರ್ಗ ಸಿಗಬೇಕು ಆ ರೀತಿ ಸಿಕ್ಕಿದೆ, ಆ ರೀತಿ ಎಕ್ಸಾಂಪಲ್ಸು ಇದೆ. ಎಷ್ಟು ನಂಬಿಕೆಯಿಂದ ಕಟ್ತೀರಾ ಅಷ್ಟೊಂದು ಒಳ್ಳೇದಾಗುತ್ತೆ. ಭಕ್ತಿಯಿಂದ ಕಟ್ಟಿ, ವಿಶ್ವಾಸದಿಂದ ಕಟ್ಟಿ ಒಳ್ಳೇದಾಗುತ್ತೆ. ಅಂದ್ ಕಟ್ತೀವಂತ ಹೇಗಂದರೆ ಹಾಗೆ ಕಟ್ಟಬಾರ್ದು. ನಮ್ಮ ನಿಷ್ಠೆಯಿಂದ ಕಟ್ಟಿದ್ರೆ ಎಲ್ಲನೂ ಫಲ ಸಿಗುತ್ತೆ. ಏನು ಬಿಡು ಮರಕ್ಕೆ ಮುಡುಪು ಕಟ್ಟೋದಲ್ವ ಅಂತ ಹೇಗಂದರೆ ಹಾಗೆ ಬಂದು ಕಟ್ಟಿದ್ರೆ ಅದು ಆಗೋದಿಲ್ಲ. ಇನ್ನೊಂದು ಏನಂದರೆ 6 ಗಂಟೆ ಮೇಲೆ ಮುಡುಪು ಕಟ್ಟೋ ಹಾಗಿಲ್ಲ. ಅದು ಒಂದು ನಿಯಮನೇ ಆಗಿದೆ. ಯಾಕಂದರೆ ಮೊದಲಿಂದ ಅಮ್ಮ ಇದರಿಂದ ಬಂದಿರೋದ್ರಿಂದ ಇದಕ್ಕೆ 6 ಗಂಟೆ ಮೇಲೆ ಯಾರಿಗೂ ಕೈ ಇಕ್ಸೋಲ್ಲ. ಯಾವಾಗಂದರೆ ಅವಾಗ ಬಂದು ಕಟ್ಬೋದಂತ, ಯಾವಾಗಂದರೆ ಅವಾಗ ಬಂದು ಕಟ್ಟೋ ಹಾಗೂ ಇಲ್ಲ. ಮತ್ತು ಮನೆಗಳಲ್ಲೂ ಅಷ್ಟೇ ನಿಷ್ಠೆ, ತುಂಬ ಆಗೋದಿಲ್ಲ, ಇರೋದ್ರಲ್ಲಾದರೂ ಭಕ್ತಿ ನಿಷ್ಠೆ ಇರಲೇಬೇಕು. ಅವ್ರ ಅನುಕೂಲಕ್ಕೆ ತಕ್ಕಾಗೆ ಇರಲೇಬೇಕು. ಆಗೋದಿಲ್ಲ ಅಂತ ಹೇಗಂದರೆ ಹಾಗೆ ಇರಬಾರ್ದು. ಮತ್ತು ನಾನ್ ವೆಜ್ಜು ವಿಚಾರದಲ್ಲಿ ಆಗಿರಬಹುದು, ಏಕಾಏಕಿ ಮಾಡಬಾರ್ದು. ಮಾಡ್ಕೊಳ್ಳಿ, ಅದಕ್ಕೊಂದು ಸಮಯ ಸಂದರ್ಭ ಅಂತ. ಈಗ ಮಾಡೋರನ್ನೆಲ್ಲ ಬೇಡ ಅನ್ನೋಕೆ ಆಗಲ್ಲ. ಅವ್ರು ಮಾಡ್ಕೊಂಡ್ರು ಸಮೇತ ಅದಕ್ಕೇನು ಒಂದು ಬೆಲೆ ಕೊಡಬೇಕು, ಏನು ಪ್ರಾಮುಖ್ಯತೆ ಕೊಡಬೇಕು, ಆ ರೀತಿ ಕೊಟ್ಟು ಮಾಡಿಕೊಳ್ಳಿ.
ಪ್ಲಸ್ ಕಮರ್ಷಿಯಲ್ ಆಗಿಬಿಟ್ಟಿದೆ. ಸೊ ಇಲ್ಲಿ ಎಷ್ಟು ಸತ್ಯತೆಗಳಿದೆ
ಸರ್? ಇದು ಬಿಸ್ನೆಸ್ ಅನ್ನೋದಕ್ಕಿಂತ ಫಸ್ಟ್ ಏನು ಗೊತ್ತಾ ಸರ್, ಜೀವನದಾಗ ಕಷ್ಟ ಏನೋ ಗೊತ್ತಿರಬೇಕು, ನೋವೇನೋ ಗೊತ್ತಿರಬೇಕು. ಇವಾಗ ನಮ್ಮ ಮುಂದೆ ಬಂದಾಗ ಅವ್ರ ಮನಸ್ಸಿನ ನೋವು ಏನನ್ನೋದು ಅರ್ಥ ಮಾಡ್ಕೊಬೇಕು ಸರ್. ಯಾಕಂದ್ರೆ ದುಡ್ಡು ಅನ್ನೋದು ಇವತ್ತು ನನ್ನ ಹತ್ರನೂ ಇರುತ್ತೆ, ಇನ್ನೊಬ್ಬರ ಹತ್ರಕ್ಕೂ ಹೋಗುತ್ತೆ, ಮತ್ತೊಬ್ಬರ ಹತ್ರಕ್ಕೂ ಹೋಗುತ್ತೆ. ಜೀವನ ದುಡ್ಡಲ್ಲ ಸರ್. ಇಲ್ಲಿ ಫಸ್ಟ್ ಒಂದು ಏನಂದ್ರೆ, ಇವಾಗ ಯಾರೋ ಬರ್ತಾರೆ, ಕಷ್ಟ ಅಂತ ಬರ್ತಾರೆ, ಇಲ್ಲಿ ದುಡ್ಡು ಇಟ್ಕೊಂಡ್ ಬರ್ತಾರೋ ದುಡ್ಡು ಇಟ್ಕೊಂಡಿರೋ ಬರ್ತಾರೋ ಅದು ನಮಗೆ ಗೊತ್ತಿರಲ್ಲ. ಅವ್ರು ಏನೇ ಒಂದು ನೋವಿಂದ ಬಂದ್ರು ಅಟ್ಲೀಸ್ಟ್ ಅವ್ರಿಗೆ ಒಂದು ಇಂಚು ಮಾತ್ರನಾದ್ರು ಪರಿಹಾರ ಮಾಡಿ ಕಳಿಸಿದಾಗ ಆವಾಗ ಆ ಒಂದು ನಂಬಿಕೆಗ ಒಂದು ದೇವ್ರ ಐತೆ ಅನ್ನೋ ಒಂದು ನಂಬಿಕೆ ಬರುತ್ತೆ. ಇವಾಗ ಏನಂದ್ರೆ ಎಲ್ಲ ಕಡೆನೂ ಬಿಸ್ನೆಸ್ ಅಂತ ಹೇಳ್ತೀರಾ. ಆ ಬಿಸ್ನೆಸ್ ಅಂತ ಬಂದಾಗ ಕೆಲವರು ಬರೀ ದುಡ್ಡು ದುಡ್ಡು ದುಡ್ಡು, ಟೋಕನ್ ಅಷ್ಟು ಆ ಥರ ಈ ಥರ ಅಂತ ಎಲ್ಲರೂ ಭಯ ಬೀಳ್ತಾರೆ. ಆ ಭಯ ಇಲ್ಲಿ ಯಾವ ಭಯನೂ ಇಲ್ಲ ಸರ್. ಯಾಕಂದ್ರೆ ಅಕಸ್ಮಾತ್ ಆ ಥರ ಈ ಥರ ಅಂದ್ರೂ ಇಲ್ಲಿ ಅನುಸರಿಸ್ಕೊಂಡು ಹೋಗ್ತಾರೆ. ಇನ್ನೊಂದೇನಂದ್ರೆ ಇದು ಬಡವರು ತುಂಬ ಕಷ್ಟ, ನೋವು, ನಲಿವು. ಯಾಕಂದ್ರೆ ನಾವು ಒಂದು 3 ತಿಂಗಳಲ್ಲ ಸರ್, 3 ವರ್ಷ ಕಣ್ಣೀರು ಹಾಕಿ ಕಣ್ಣೀರು ಹಾಕಿ ಒಂದು ಜಾಗದಲ್ಲಿ ಒಂದೇ ಒಂದು ಮರನು ಬರೇ ತೋಪು ಸರ್ ಇಲ್ಲಿ ಇದ್ದಿತ್ತು. ಅಷ್ಟೊಂದು ನೋವಿಂದ ಮರ ಕೆಳಗೆ ಕೂತ್ಕೊಂಡು ಕಣ್ಣೀರು ಹಾಕಿ ಹಾಕಿ ಆ ಕಣ್ಣೀರಿಂದ ಅಮ್ಮ ಬಂದು ಇಲ್ಲಿ ಕೂತ್ಕೊಂಡಿರೋಂಥವು ಸರ್.
ಡ್ರಿಂಕಿಂಗ್ ಅನ್ನೋದು ಮುಖ್ಯವಾಗಿ ಬಿಡ್ತಿದ್ದಾರೆ. ಅವ್ರಿಗೆ ಇನ್ನೊಂದು ಯಾವುದೇ ಮೆಡಿಸನ್ ಇರೋದಿಲ್ಲ, ಬೇರೆ ಒಂದು ಯಾರ್ದು ಒಂದು ಇದು ಇರೋದಿಲ್ಲ. ಬರ್ತಾರೆ, ಅಮ್ಮನಿಗೆ ಬೇಡ್ಕೊಂಡು 9 ವಾರ ನೀರು ಹಾಕ್ಸ್ಕೋತಾರೆ, ಅಮ್ಮನ ಹತ್ರ ಪ್ರಸಾದ ತಗೋತಾರೆ. ದಿನ ಬೆಳಗ್ಗೆ ಸಂಜೆ ಡ್ರಿಂಕಿಂಗ್ ಯಾವ ಥರನೋ ಆ ಥರ ತಗೋತಿದ್ದಾರೆ. ಆ ಥರ ತಗೊಳ್ಳೋದ್ರಿಂದ ಪೂರ್ತಿಯಾಗಿ ಬಿಟ್ಟಿದ್ದಾರೆ.
ಅಂದ್ರೆ ಅಮ್ಮನೊಂದು ಅಷ್ಟೊಂದು ಸತ್ಯ ಸರ್, ಇದು ಪವಾಡ ಅಲ್ಲ ಸರ್. ಯಾಕಂದ್ರೆ ಒಬ್ಬ ಪವಾಡ ಮಾಡೋರು ಗುರುನೇ ಅಲ್ಲ, ಪವಾಡ ಆಗಲ್ಲ. ಯಾಕಂದ್ರೆ ತನ್ನ ತಾಯಿ ತನ್ನ ಮಕ್ಳ ತಿದ್ದಿ ಬುದ್ಧಿವಂತಿಕೆ ಬುದ್ಧಿ ಹೇಳ್ಬೇಕಾದ್ರೆ ಪವಾಡ ಎಲ್ಲಿ ಸರ್ ಬರುತ್ತೆ? ತನ್ನ ತಾಯಿ ಒಂದು ಬುದ್ಧಿ ಕಲ್ಸೋದಲ್ವಾ? ಆ ಬುದ್ಧಿ ಕಲ್ಸೋದ್ರಿಂದ ತಾಯಿ ಕೊಡೋಂಥ ಒಂದು ಶಿಕ್ಷೆ ಅಥವಾ ಒಂದು ತಿದ್ದಿ ಆ ಮಗುನ ಯಾವ ಥರ ಒಂದು ಬೆಳೆಸ್ಕೊಂಡು ಹೋಗ್ಬೇಕು, ಆ ಥರ ಒಂದು ಕಾರ್ಯ ಅಷ್ಟೇ ಇಲ್ಲಿ ನಡೀತಿರೋದು. ಯಾವುದೋ ಥರದೊಂದು ಪವಾಡ ಗಿವಾಡ ಅಂತ ನಾನು ಹೇಳಲ್ಲ ಸರ್, ಪವಾಡನೇ ಇಲ್ಲ.
ಮುಡುಪು ಅನ್ನೋದನ್ನ 9 ವಾರ ಕಂಪಲ್ಸರಿ ಕಟ್ಟಲೇಬೇಕು. 1 ವಾರ 2 ವಾರ ಕಟ್ಟಿಬಿಟ್ರೆ ಅದು ಯಾವುದೇ ಕಾರಣಕ್ಕೂ ಅವ್ರು ಅಂದ್ಕೊಂಡಿರೋ ಕಾರ್ಯಗಳು ಏನೂ ನೆರವೇರೋದಿಲ್ಲ. ಯಾಕಂದರೆ 9 ಶಕ್ತಿ ಅಂದಾಗ ಅವರೆಲ್ಲರಿಗೂ ಒಂದೇ ರೀತಿಲಿ ನಾವು ಬೆಲೆ ಕೊಡಬೇಕು, ಒಂದೇ ರೀತಿಲೇ ನೋಡಬೇಕು, ಹೆಚ್ಚು ಕಡಿಮೆಯಾಗಿ ಮಾಡಬಾರ್ದು. ಆ ರೀತಿ ಕಟ್ಟೋದ್ರಿಂದ ಒಂದು ಉತ್ತರ, ಒಂದು ಪ್ರಶ್ನೆಗಾದರೂ ಪೂರ್ತಿ ಉತ್ತರ ಸಿಕ್ಕೇ ಸಿಗುತ್ತೆ. ಮತ್ತು ಇನ್ನೊಂದು ಏನಂದರೆ, ಇದು ಬಂದು ಅಡ್ರೆಸ್ಸು Doddaballapura ತಾಲೂಕು ತೂಬಗೆರೆ ಹೋಬಳಿ ಗಂಟಗಾನಹಳ್ಳಿ ಅಂತ, ಕನ್ಫ್ಯೂಸ್ ಆಗಬೇಡಿ. ಮತ್ತೊಂದು ಯಲಹಂಕದ ಹತ್ರ ಒಂದು ಗಂಟಗಾನಹಳ್ಳಿ ಅಂತ ಇದೆ, ಅದಲ್ಲ, Doddaballapura ದ ಹತ್ರ ತೂಬಗೆರೆ ಹೋಬಳಿ ಗಂಟಗಾನಹಳ್ಳಿ ಗ್ರಾಮ.